Audio Jungle.
TEJ PRABHU NEWSಗೆ ಸ್ವಾಗತ. ಹಿಡಕಲ್ ಜಲಾಶಯದಿಂದ ನೀರು ಬಿಡುಗಡೆ, ಘಟಪ್ರಭಾ ನದಿ ತೀರದ ಜನರಲ್ಲಿ ಆತಂಕ. ಕಳೆದ 15 ದಿನಗಳಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಹಿಡಕಲ್ ಜಲಾಶಯ 41 TMC ಭರ್ತಿಯಾದ ಹಿನ್ನೆಲೆ ಹಿಡಕಲ್ ಜಲಾಶಯದಿಂದ 10,000 ಕ್ಯೂಸೆಕ್ಸ್ ನೀರು ಇಂದು ದಿನಾಂಕ 24 ಜುಲೈ 2024ರಂದು ಸಂಜೆ 4 ಗಂಟೆಗೆ ನೀರು ಬಿಡುಗಡೆ ಮಾಡಲಾಗಿದೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ, ಗೋಕಾಕ್ ಹಾಗೂ ಬಾಗಲಕೋಟೆ ಜಿಲ್ಲೆಗಳ ನದಿ ತೀರದಲ್ಲಿ ಪ್ರವಾಹ ಭೀತಿ ಎದುರಾಗಿದೆ. 51 TMC ಸಾಮರ್ಥ್ಯದ ಹಿಡಕಲ್ ಜಲಾಶಯ 41 TMC ಭರ್ತಿ ಈಗಾಗಲೇ ಆಗಿರುತ್ತದೆ. ಘಟಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಿರುವ ರಾಜಾ ಲಖಮಗೌಡ ಜಲಾಶಯ 2145 ಅಡಿ ಗರಿಷ್ಠ ಮಟ್ಟ ಇರುವ ಜಲಾಶಯ 2165 ಅಡಿ ಭರ್ತಿ, ಶೇಕಡ 85ರಷ್ಟು ಜಲಾಶಯ ಭರ್ತಿ ಹಿನ್ನೆಲೆ ಹಿಡಕಲ್ ಜಲಾಶಯದಿಂದ 10,000 ಕ್ಯೂಸೆಕ್ಸ್ ನೀರು ಬಿಡುಗಡೆ. 31,000 ಕ್ಯೂಸೆಕ್ಸ್ಗಳಷ್ಟು ಘಟಪ್ರಭಾ ನದಿಗೆ ಒಳಹರಿವು ಹಿನ್ನೆಲೆ ನಾಳೆಯಿಂದ ಇನ್ನೂ ಹೆಚ್ಚು ಹೊರಹರಿವು ಬಿಡುವ ಸಾಧ್ಯತೆ ಇದೆ. ಈ ಒಂದು ನೀರು ಬಿಡುಗಡೆ ಸಲುವಾಗಿ ಮಾನ್ಯ ಹುಕ್ಕೇರಿ ತಹಶೀಲ್ದಾರ್ ಮತ್ತು ತಾಲೂಕಾ ದಂಡಾಧಿಕಾರಿಗಳಾದ ಮಂಜುಳಾ ನಾಯ್ಕ್, ಇಂಜಿನಿಯರರು, ಪದಾಧಿಕಾರಿಗಳು, ಗಣ್ಯರು ಆಗಮಿಸಿದ್ದರು. TEJ PRABHU NEWS, Hidkal dam.
Ghataprabha river. So ನಮ್ಮದು ಒಂದು ಇಲ್ಲಿದ ಒಂದು ಕೆಪಾಸಿಟಿ ನೋಡಿದಾಗ ಸೊ 51 TMC ಇದ್ರದ್ದು ಕೆಪಾಸಿಟಿ ಇದೆ. ಸೊ ಈಗ ಪ್ರೆಸೆಂಟ್ ಏನಿದ್ರೆ 43 TMC ನೀರೆಲ್ಲ ಈಗ ಸ್ಟೋರೇಜ್ ಆಗಿದೆ ಆಲ್ರೆಡಿ. ಸೊ ಇನ್ಫ್ಲೋ ಜಾಸ್ತಿ ಇರೋದ್ರಿಂದ, ಸೊ 4,500 ಮೇಲ್ಪಟ್ಟು ಏನಿದೆಲ್ಲ ಇನ್ಫ್ಲೋ ಜಾಸ್ತಿ ಇರೋದ್ರಿಂದ ನಾವೇನಿದೆಲ್ಲ ಅದನ್ನು ಒಂದು ಬೇಸ್ಡ್ ಆನ್ ಒಂದು ಡ್ಯಾಮ್ದು ಏನಿದೆಲ್ಲ ಒಂದು ಇದು ನೋಡ್ಕೊಂಡ್ಬಿಟ್ಟು ಸೇಫರ್ ಸೈಡು ಇವತ್ತು ಒಂದು ಇದನ್ನು ರಿಲೀಸ್ ಮಾಡಿದ್ವಿ ನಾವು. ಸೊ ಇವತ್ತು ಒಂದು 10,000 ಕ್ಯೂಸೆಕ್ಸ್ ನೀರು ಎರಡು ಗೇಟಿಂದ ನಾವು ಅದನ್ನು ರಿಲೀಸ್ ಮಾಡಿದ್ವಿ. ಸೊ ಆಲ್ದೋ ಏನಿದೆ ನಮ್ಮದು ಇದನ್ನ ಈ ಘಟಪ್ರಭಾ ರಿವರ್ ಎಡ್ಜೋನ್ ವಿಲೇಜಸ್ ಏನೇನಿದಾವೆ ನಮ್ಮದು, ಘೋಡಗೇರಿ ಆಯಿತು, ನೂಗಿನಾಳ್ ಆಯಿತು, ಸುಲ್ತಾನ್ಪುರ, then ಅದೇ ತೆರನಾಗಿ ಅವರಗೋಳ, ಏನು ಇವು ಬೇರೆ ಏನು ರಿವರ್ ಎಡ್ಜೋನ್ ವಿಲೇಜಸ್ ಇದ್ದಾವೆ. ಸೊ ಅವು ಎಲ್ಲ ವಿಲೇಜಸ್ಗೂ ಕೂಡ ನಾವು ಏನಿದೆಲ್ಲ ಎಡ್ಜೋನ್ ವಿಲೇಜಸ್ಸಿಗೆ ನಾವು ನಮ್ಮ ನೋಡಲ್ ಆಫೀಸರ್ನು ಕೂಡ ಅಪಾಯಿಂಟ್ ಮಾಡಿದ್ವಿ. ಮತ್ತು ನಮ್ಮ PDOಸು ಮತ್ತು VAಸು ಕೂಡ 24x7 ಅದನ್ನ ವರ್ಕ್ ಮಾಡ್ತಿದ್ದಾರೆ. ಇರಿಗೇಷನ್ ಡಿಪಾರ್ಟ್ಮೆಂಟ್ ಒಂದು ಕೋಆರ್ಡಿನೇಷನಿಂದ ನಾವು ಇದನ್ನು ಈಗ ಆಲ್ರೆಡಿ ಅವರಿಗೆ ಅಲರ್ಟ್ ಮಾಡಿ ಬಂದಿದ್ದೀವಿ. ಸೊ ಈ ಪ್ರೆಸೆಂಟ್ 10,000 ಕ್ಯೂಸೆಕ್ಸ್ ನೀರು ಬಿಡೋದ್ರಿಂದ ಜಸ್ಟ್ ಇದು ಅಗ್ರಿಕಲ್ಚರ್ ಕ್ರಾಪ್ಸ್ ಅಷ್ಟೇ ಲಾಸ್ ಆಗುತ್ತೆ. ಮನೆಗಳಿಗೇನು ಸದ್ಯಕ್ಕೆ ಯಾವುದೂ ಇದು ಇಲ್ಲ, ಇಶ್ಯೂಸ್ ಯಾವುದೂ ಇಲ್ಲ ಈಗ. ಸೊ ಆದಾಗ್ಯೂ ಕೂಡ ಎಂತಲ್ಲ ರಿವರ್ ಬೆಲ್ಟ್ ಏನಿದೆ ಅಲ್ಲ ನಮ್ಮದು ನದಿ ಪಾತ್ರದ ಒಂದು ಮನೆಗಳಿಗೆ ನಾವು ಆಲ್ರೆಡಿ ಅವೇರ್ನೆಸ್ ಕೊಟ್ಟು ಅವರಿಗೆ ಖಾಲಿ ಮಾಡಲಿಕ್ಕೂ ಕೂಡ ಒಂದು ಇಂಟಿಮೇಷನ್ ಕೊಟ್ಟಿದ್ದೀವಿ.
ಮೇಡಮ್,
ಈಗ ಮಳೆ 2 ದಿನದ ಕಂಟಿನ್ಯೂ ಸ್ಟಾರ್ಟ್ ಆಗಿದೆ. ಗ್ರಾಮೀಣ ಹಳ್ಳಿಯಾಗ.
ನಾಲ್ಕು ಸಿ ಕೆಟಗರಿ. ಜೂನ್ ಮಂತ್ ಏನಿದೆ, ಆಲ್ರೆಡಿ ನಾವು ಪೇಮೆಂಟನ್ನು ಕೊಟ್ಟಿದ್ವಿ ಆಸ್ ಪರ್ ನಮ್ಮದು SDRF guidelines ಪ್ರಕಾರ. ಸೊ ಇವಾಗ ಕೂಡ ಎಸ್ಟರ್ಡೇ ನಮಗೆ ಡೇ ಬಿಫೋರ್ ಎಸ್ಟರ್ಡೇ ಒಂದು ಎರಡು ಮನೆಗಳು ಬಡಕುಂದ್ರಿಯಲ್ಲಿ, ಒಂದು ನಮ್ಮದು ಸಂಕೇಶ್ವರ ಹೋಬಳಿದು ಬಾಡವಾಡಿ ಅಂತ ಏನೋ ವಿಲೇಜ್ ಇದೆ, ಅಲ್ಲಿ ಒಂದು ಮನೆ ಅದು ಬಿದ್ದಿದ್ದು ನಮಗೆ ಗಮನಕ್ಕೆ ಬಂದಿದೆ. ಸೊ ಅದನ್ನು ನಮ್ಮದು ಬೇಸ್ಡ್ ನಮ್ಮದೇನು ಟಾಸ್ಕ್ ಫೋರ್ಸ್ ಕಮಿಟಿ ಇದು ಇದ್ದಾರೆ ಇಂಜಿನಿಯರ್ಸ್, ಅವರು ಎಸ್ಟಿಮೇಟ್ ಮಾಡಿ ಪ್ರಪೋಸಲ್ ಇವತ್ತು ನಮಗೆ ಸಬ್ಮಿಟ್ ಆಯ್ತು ಅಂದರೆ ಇಮಿಡಿಯೇಟ್ ನಾವು ಅವರಿಗೆ ಅಮೌಂಟನ್ನು ಕೂಡ ನಾವು ನಮ್ಮ ಒಂದು ಗೈಡ್ಲೈನ್ಸ್ ಪ್ರಕಾರ ನಾವು ರಿಲೀಸ್ ಮಾಡ್ತೀವಿ ಸರ್.
ಒಟ್ಟಾರೆ ಸೇತುವೆಗಳು ಎಷ್ಟು ಮುಳುಗಡೆ ಆಗ್ಯಾವಮ್ಮ ತಾಲೂಕ್ನಾಗ?
ಸರ್, ಆ್ಯಕ್ಚುಲಿ ಸರ್, ನಮಗೆ ಇವಾಗ ಟೋಟಲ್ಲು 22 ಇದು ಇದ್ದಾವೆ ಸರ್ ನಮಗೆ ಟೋಟಲ್ಲು. ಇದು ಅಂತದ್ದು ಅದು ನಮ್ಮದು ಒಂದು ಸೆಕೆಂಡು, ಹಿರಣ್ಯಕೇಶಿಗೆ ಏಳು ಬ್ರಿಡ್ಜಸ್ ಬರ್ತವೆ, ಬ್ರಿಡ್ಜ್ ಕಮ್ ಬ್ಯಾರೇಜಸ್ಸು. Then ನಮಗೆ ಘಟಪ್ರಭಾ ಕೂಡ ಏಳು ಬರ್ತವೆ. Then ನಮಗೆ ಮಾರ್ಕಂಡಕ್ಕೆ ಎರಡು ಬರ್ತವೆ. ಸೊ ಎಲ್ಲ ವಿಲೇಜಸಲ್ಲಿ ಟೋಟಲ್ ಇವಾಗ ಏಳು ಬ್ರಿಡ್ಜಸ್ ಏನಿದಾವಲ್ಲ, ಅವು ಕ್ಲೋಸ್ ಆಗಿದ್ದಾವೆ ಸರ್ ನಮಗೆ. ಸೊ ಈ ಕಡೆ ನಮ್ದು ಯಂಕನಮರಡಿ ಕಾನ್ಸ್ಟಿಟ್ಯೂನ್ಸಿ ಬಂದಾಗ ಪಾಶ್ಚಾಪುರ, then ಇದು ಯಾವುದು ಶೆಟ್ಟಿಹೊಳಿ, ಸಲಾಮವಾಡಿ, then ಅಲ್ಲಿ ಏನಿದೆಲ್ಲ ಅಲ್ಲಿ ಆಲ್ರೆಡಿ ಕ್ಲೋಸ್ ಆಗಿದೆ, ಬಟ್ ಅಲ್ಟರ್ನೇಟಿವ್ ರೋಡ್ಸ್ ಇದ್ದಾವೆ, ಅವಕ್ಕೆ ಪ್ರಾಬ್ಲಮ್ ಇಲ್ಲ.
ಗಟ್ಟಿ ಗಟ್ಟಿ ಗಟ್ಟಿ. ಈಗ ಎಷ್ಟು?
ಅದು ಏನಿದೆಲ್ಲ ನಾವು ಒಂದು ತಾಲೂಕು ಜೊತೆಗೆ ಈಗ ವಾಚ್ ಅಂಡ್ ವಾರ್ಡ್ ಒಂದು ಆದೇಶ ಕೂಡ ಮಾಡ್ತಾ ಇದ್ದೀನಿ ನಾನು. ಅಂದರೆ ಈಗ ನಮ್ಮದು ಇದು ಏನು ಬ್ರಿಡ್ಜಸ್ ಏನಿದಾವಲ್ಲ ರಿವರ್ ಬೆಲ್ಟು, ಅಲ್ಲಿ ನಮ್ಮದು ಫೈರ್ ಆಯಿತು, ಮತ್ತು ಪಂಚಾಯತ್ PDO, then ನಮ್ಮ VA, then police department ಸಿಬ್ಬಂದಿ, ಮತ್ತು ಅದೇ ಥರ ನಮ್ಮ ರೆವಿನ್ಯೂ ಸಿಬ್ಬಂದಿ ಎಲ್ಲರನ್ನೂ ಕೂಡಿ ಒಂದು ಜಂಟಿಯಾಗಿ ಮಾರ್ನಿಂಗ್ 8 ಟು ಸಂಜೆ 8 ಗಂಟೆವರೆಗೆ ಒಂದು ವಾಚ್ ಅಂಡ್ ವಾರ್ಡ್ ಎರಡು ಶಿಫ್ಟಲ್ಲಿ ನಾವು ಅದನ್ನು ಆದೇಶ ಕೂಡ ಮಾಡಿ ಈಗ ಅದನ್ನು ಇದು ಮಾಡ್ತಾ ಇದ್ದೀವಿ ಸರ್. ಅದ್ರ ಜೊತೆಗೆ ನಂದು ಒಂದು ರಿಕ್ವೆಸ್ಟ್ ಏನಂದರೆ, ನಮ್ಮ ನದಿ ಪಾತ್ರ ಜನರ ಒಂದು ಸಾರ್ವಜನಿಕರಲ್ಲಿ ಒಂದು ತಾಲೂಕು ಆಡಳಿತ ಪರವಾಗಿ ಒಂದು ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ದಯಮಾಡಿ ಏನೈತಲ್ಲ, ನಾವು ಆಲ್ರೆಡಿ ತಮಗೆಲ್ಲ ಅವೇರ್ನೆಸ್ ಕೂಡ ಕೊಟ್ಟಿದ್ದೀವಿ. ಅದು ಯಾರೂ ದಯಮಾಡಿ ನೀರಿನ ನೋಡಿ ಮಟ್ಟ ಗೊತ್ತಾಗಲ್ಲ ಯಾವಾಗ ಹೆಂಗೆ ಬರುತ್ತೆ ಅಂತ. ಈಗ ಬೇರೆ ಕಡೆಯಲ್ಲೆಲ್ಲ ನೀರು ಜಾಸ್ತಿ ಬರ್ತಾ ಇದೆ. ತಮ್ಮಗಳಲ್ಲಿ ಒಂದು ತಾಲೂಕು ಆಡಳಿತದ ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ದಯಮಾಡಿ ಏನೈತಲ್ಲ ತಾವು ರಿವರ್ ಬೆಲ್ಟ್ ವಿಲೇಜಸ್ ಕುಟುಂಬಗಳೇನಿದ್ದಾರೆ, ದಯವಿಟ್ಟು ಏನಿದೆಲ್ಲ ತಾವು ಒಂದನ್ನು ಇವ್ಯಾಕ್ಯುವೇಟ್ ಮಾಡಿಕೊಂಡು ತಮ್ಮ ತಮ್ಮ ಒಂದು ಇದು ಇರ್ತಾರೆ, ರಿಲೇಟಿವ್ಸ್ ಇರ್ತಾರೆ, ಅಲ್ಲಿ ಹೋಗಿ. ಅದರ್ವೈಸ್ ನಮ್ಮ ತಾಲೂಕು ಆಡಳಿತದ್ದು ಕಾಳಜಿ ಕೇಂದ್ರಗಳದ ಅಲ್ಲಿ ಕೂಡ ತಾವು ಶಿಫ್ಟ್ ಆಗಿ ನಮ್ಮ ಸಿಬ್ಬಂದಿಗಳು ತಮ್ಮ ಜೊತೆಗೆ ಸಹಕಾರ ಕೊಡ್ತಾರೆ. ಅಷ್ಟೇ ನಮ್ಮ ವಿನಂತಿ. Thank you so much.